ಮೊದಲು ಹೊಟ್ಟೆಗಂತರ ತಿನ್ಬಾರ ಮರ್ಯ. ಹಾ,
ಈಗಲಾದ್ರೂ ಹೇಳು ಅದೇನು ವಿಷಯ ಅಂತ.
ಅವೆಲ್ಲ ಕಡೆಗೆ ಮಾತಾಡಿದ್ರೆ ಸೈ, ಮೊದ್ಲು ಊಟ ಮಾಡ.
ನನ್ನ ಮಗನೇ, ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಏನೋ ಅರ್ಜೆಂಟ್ ವಿಷಯ ಅಂತ ಹೇಳಿ ಹೇಳಿ ಸತಾಯಿಸ್ತಾನೆ ಇದೆಯಾ? ಕೂತ್ಕೋ. ಹ್ಞೂ ಹಾಂ ಹೇಳ ಹೇಳ.
ಹೇಳ್ತೀನಿ ಬಿಡು.
ಹಾಂ ಅದು ಹಾಂ
ಅದು ಅದು ನಾನು ನಿಂಗೊಂದು ಹುಡುಗಿ ನೋಡಿದ್ದೀನಿ, ಮದುವೆ ಆಗ್ಬೇಕು ನೀನು.
ಹುಡುಗಿನ?
ಹ್ಞೂ,
ಲೇ, ನಿನಗೇನಾದ್ರೂ ತಲೆ ಕೆಟ್ಟಿದ್ಯೇನೋ? ನನಗೆ ಈಗ ತಾನೇ ಬಿ ಎಸ್ ಎಫ್ ಅಲ್ಲಿ ಕೆಲಸ ಸಿಕ್ಕಿರೋದು, ಇನ್ನೂ ಕಾಲ್ ಲೆಟರ್ ಬೇರೆ ಬರಬೇಕು.
ಅದೇ ಅದಕ್ಕೇನೆ ಇನ್ನು ಕಾಲ್ ಲೆಟ್ರ್ ಬಂದಿಲ್ಲಲ್ಲ, ಅಷ್ಟರೊಳಗಡೆ ಮದುವೆ ಆಗ್ಬಿಡ. ಆಮೇಲೆ ಈ ಮದುವೆ ಗಿದ್ವೆಗೆಲ್ಲ ಟೈಮ್ ಸಿಗೋದಿಲ್ಲಪ್ಪಿ. ಹುಟ್ದಾಗಿಂದ ನಾವು ಹೆಂಗೋ ಅನಾಥರೇ ಅಲ್ಲೇನಾ, ಬದುಕಲ್ಲಿ ಏನಾದರೂ ಒಂದು ಬದಲಾವಣೆ ಆಗ್ಬೇಕಲ್ಲಪ್ಪಿ. ನಮ್ಗೆ ಒಂದ್ ಕಡೆ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ವಿಜಿ. ಅವ್ರಿಗೂ ಹಿಂದೆ ಮುಂದೆ ಯಾರಿಲ್ಲ, ಅನಾಥರು. ಹುಡುಗಿನೂ ಚಂದ ಇದ್ದಾಳೆ, ಒಳ್ಳೆ ಜೋಡಿ. ಬಿಟ್ರೆ ಇಂಥ ಫ್ಯಾಮಿಲಿ ಸಿಕ್ಕದಿಲ್ಲ ಕಣ. ನಾಳೆನೇ ಹುಡುಗಿ ನೋಡಕ್ ಹೋಗೋಣ, ಒಪ್ಕಳ.
ನೀನೇ ಮದುವೆ ಆಗ್ಬೋದಿತ್ತಲ್ಲ.
ಮೊದಲು ನೀನು ಸೆಟ್ಲಾಗೋ, ಆಮೇಲೆ ನಂಗೆ ನೀವಿರ್ತೀರಲ್ಲ, ನಮ್ದು ಒಂದು ಸಂಸಾರ ಆಗತ್ತಲ್ಲ. ಒಪ್ಕಳ
ಯಾವಾಗ?
ವಿಜಯ್, ಒಪ್ಕಳ. ನಮಸ್ಕಾರ.
ನಮಸ್ಕಾರ.
ಹ್ಮ್, ಇದಾದ್ರೂ ಒಪ್ಕಳೆ ಮಾರೈತಿ. ಇಪ್ಪತ್ತೊಂಬತ್ತಾಯ್ತು, ಎಷ್ಟು ಅಂತ ಅಡ್ಕಳ್ತೀಯ?
ಹ್ಞೂ ಸರಿ.
ಫೋಟೋ ಗಿಟೋ ಮುಂಚೆನೆ ನೋಡಿದ್ಯಾ ಎಂತ?
ಹ್ಞೂ ಹ್ಞೂ ನಿನ್ನೆನೇ ಗೊತ್ತಾಗಿದ್ದು ಬರ್ತಿದ್ದಾರಂತ. ಬಿ ಎಸ್ ಎಫ್ ಎಲ್ ಅಂತೆ ಕೆಲಸ.
ಓಹೋ ಹೋ ಹೋ.
ನಾವಿಬ್ರು ಅನಾಥರೇನೆ. ಏನೋ ಚಿಕ್ಕದೊಂದು ದಿನಸಿ ಅಂಗಡಿ ಹಾಕ್ಕೊಂಡಿದ್ದೀವಿ. ಒಬ್ಬಳೇ ಮಗಳು, ತಕ್ಕ ಮಟ್ಟಿಗೆ ಓದ್ಕೊಂಡ್ಯಾಳೆ.
ಇವನ್ನೆಲ್ಲ ಹೇಳಿದಾನೆ ಅಂಕಲ್. ಸರ್, ಒಳ್ಳೆ ಸೌಂಡ್ ಪಾರ್ಟಿ ಅನ್ಸುತ್ತಲ್ಲ ನಿನ್ನ ಫ್ರೆಂಡ್ ಶ್ವೇತಾ?
ಹ್ಞೂ ಇಲ್ಲೇ ಸಾಗರದೋಳು, ತೀರ್ಥಹಳ್ಳಿ ಕೊಟ್ಟಾರೆ.
ಓ ಹ್ಞೂ
ದಂಪತಿಗಳಿಗೆ ಡಿಸ್ಟರ್ಬ್ ಮಾಡ್ದಾ ವಿಜಿ?
ಸರಿ, ಏನು ವಿಷಯ?
ತಗ.
ಹನಿಮೂನ್ ಪ್ಯಾಕೇಜು ದುಡ್ಡೆಲ್ಲಿತ್ತು?
ಹ್ಞೂ,
ಇವಾಗ ಯಾಕಿದು?
ಮಳ್ಳೇನ ನೀನು? ಇವಾಗಲೇ ಅಲ್ಲೇನ ಅದು ಬೇಕಿರೋದು?
ದುಡ್ಡೆಲ್ಲಿತ್ತು ಅಂತ.
ಅಂಗಡಿ ಹೆಸರಲ್ಲಿ ಸಾಲ ತೆಗ್ದೆ. ವಿಜಯ್,
ಹಾ
ಇಲ್ಲೇ ಇದ್ದೀರಾ?
ಬಾ ಬಾ ಬಾ.
ವಿಜಯ್ ಸರ್, ಕಾಲ್ ಲೆಟರ್ ಬಂದಿದೆ.
ಏನಾ? ಹೌದಾ?
ಹಾ.
ಟ್ರೈನಿಂಗ್.